ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ನೌಕರರ ವಿವಿಧೋದ್ದೇಶ ಸಹಕಾರ ಸಂಘದ 2024-25 ಹಾಗೂ 26ನೇ ಸಾಲಿನ ವಾರ್ಷಿಕ ಮಹಾಸಭೆಯು ಇದೇ ಬರುವ ಸೆಪ್ಟೆಂಬರ್ 14ರ ಭಾನುವಾರದಂದು ವಾಲ್ಮೀಕಿ ಸಮುದಾಯ ಭವನ, ಸಿಲ್ವಾರ್ ಜೂಬಿಲಿ ರಸ್ತೆ, ಕೃಷ್ಣರಾಜನಗರದಲ್ಲಿ ಜರುಗಲಿದ್ದ. ಆದ್ದರಿಂದ ಈ ವಾರ್ಷಿಕ ಮಹಾಸಭೆಗೆ ಆಗಮಿಸಬೇಕೆಂದು ಸಂಘದ ಅಧ್ಯಕ್ಷ ಎನ್ ಸುರೇಶ್ ತಿಳಿಸಿದ್ದಾರೆ.
ನಮಸ್ಕಾರ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ನೌಕರರ ವಿವಿಧ ಸಹಕಾರ ಸಂಘ 24, 25, 26ನೇ ವಾರ್ಷಿಕ ಮಹಾಸಭೆಯ ಆಹ್ವಾನ ಪತ್ರಿಕೆಯು ಈಗಾಗಲೇ ಅಂಚೆ ಮೂಲಕ ಹಾಗೂ ವಾಟ್ಸಪ್ ಮುಖಾಂತರ ಎಲ್ಲ ಸರ್ವ ಸದಸ್ಯರಿಗೂ ತಲುಪಿದೆ ಎಂದು ಭಾವಿಸಿದ್ದೇನೆ. ದಿನಾಂಕ 14/9/25ನೇ ಭಾನುವಾರ ಬೆಳಿಗ್ಗೆ 10 ಗಂಟೆಗೆ ವಾಲ್ಮೀಕಿ ಸಮುದಾಯ ಭವನ, ಸಿಲ್ವರ್ ಜುಬ್ಲಿ ರಸ್ತೆ, KR Nagar. ಈ ಕಾರ್ಯಕಲಾಪಗಳಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಇಂತಿ ಎಂ ಸುರೇಶ್, ಅಧ್ಯಕ್ಷರು.